Welcome back my YouTube channel. RRB railway account create ಮಾಡೋದು ಹೆಂಗಂತ ನೋಡೋಣ. ಮೊದಲಿಗೆ RRB ಅಂತ ಟೈಪ್ ಮಾಡಿ, ನಾ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿ ಇದ್ದರೆ, ಆಮೇಲೆ ಕ್ರಿಯೇಟ್ ಆ್ಯನ್ ಅಕೌಂಟಲ್ಲಿದೆಯಲ್ಲ, ಕ್ರಿಯೇಟ್ ಆ್ಯನ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ.
ಈ ನೋಟ್ನ ನೋಡಿ. ಈ ನೋಟ್ನಲ್ಲಿ ಏನಿದೆ ಅಂತಂದರೆ, ಮೊದಲಿಗೆ ನೀವು ಯಾವುದಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ಅಂದರೆ ಯೂಸರ್ ನೇಮ್ ಅಂತ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ, ಇಲ್ಲ ಅಂತಂದರೆ ಹೊಸ ಕ್ರಿಯೇಟ್ ಮಾಡಿ ಅಂತ ಹೇಳ್ತಾ ಇದೆ.
ನೀವು ಇದೇ ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ಅದನ್ನ ಇಗ್ನೋರ್ ಮಾಡಿ. ಮತ್ತು ಇಲ್ಲಿ ಕಂಟ್ರಿ ಆಫ್ ನ್ಯಾಷನಲ್ ಅಂತ ಕೇಳ್ತಾ ಇದೆಯಲ್ಲ, ಅಲ್ಲಿ ನೀವು ಇಂಡಿಯಾ ಅಂತ ಚೂಸ್ ಮಾಡಬೇಕು. ಇಂಡಿಯಾ ಅಂತ ಚೂಸ್ ಮಾಡಿ ನಿಮ್ಮ ಫುಲ್ ನೇಮ್ ಇದೆಯಲ್ಲ, ಅಕಾರ್ಡಿಂಗ್ ಟು ನಿಮ್ಮ 10th marks card ಹೆಂಗಿದೆಯೋ ಹಾಗೆ ಹಾಕಬೇಕು. ನೇಮ್ ಹಾಕಿದ ಮೇಲೆ ಮತ್ತೆ ರೀಟೈಪ್ ಫುಲ್ ನೇಮ್ ಅಂತ ಕೇಳ್ತಾ ಇದೆ. ಸೇಮ್ ಹೆಂಗಿದೆಯೋ ಅದೇ ಥರನೇ ಮತ್ತೆ ರೀಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ "You have changed your name" ಅಂತ ಕೇಳ್ತಾ ಇದೆ. ನೀವು ಚೇಂಜ್ ಆಗಿದ್ದರೆ ಎಸ್ ಅಂತ ಹಾಕಿ, ಚೇಂಜ್ ಆಗಿ ಮಾಡಿಲ್ಲ ಅಂತಂದರೆ ನೋ ಅಂತ ಹಾಕಿ. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕು. According to 10th marks card ಆಗಿರಬೇಕು. ಅದು ಹಾಕಿದ ಮೇಲೆ, ಡೇಟ್ ಆಫ್ ಬರ್ತ್ ಹಾಕಿದ ಮೇಲೆ ಜೆಂಡರ್ ಕೇಳ್ತಾ ಇದೆ. ಸೆಲೆಕ್ಟ್ ಜೆಂಡರ್ ಅಂತ ಇದೆಯಲ್ಲ, ನಿಮ್ಮ ಜೆಂಡರ್ ಯಾವುದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ರೀಸೆಲೆಕ್ಟ್ ಜೆಂಡರ್ ಅಂತ ಇದೆಯಲ್ಲ, ಸೇಮ್ ಅದೇ ಥರನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ಮೇಲೆ ಫಾದರ್ಸ್ ನೇಮ್ ಅಂತ ಕೇಳ್ತಾ ಇದೆ. ಅಕಾರ್ಡಿಂಗ್ ಟು ನಿಮ್ಮ 10th marks card ಪ್ರಕಾರನೇ ಹಾಕಬೇಕಾಗುತ್ತೆ ಫಾದರ್ ನೇಮು ಸಹ. ಮತ್ತು ರೀ ಎಂಟ್ರ್ ಅಂತ ಕೇಳ್ತಾ ಇದ್ದಾರೆ, ಮತ್ತು ಅದೇ ಹಾಕಬೇಕು. ಮತ್ತು ಮದರ್ ನೇಮ್ ಕೇಳ್ತಾ ಇದೆ, ಮದರ್ ನೇಮು ಸೇಮ್ ಹಾಕಬೇಕು, ಅದೇ ರೀಟೈಪ್ ಮಾಡಬೇಕು. ಅದಾದಮೇಲೆ ಕಾಂಟ್ಯಾಕ್ಟ್ ಇಮೇಲ್ ಅಡ್ರೆಸ್ ಕೇಳ್ತಾ ಇದೆ. ಇಮೇಲ್ ಅಡ್ರೆಸ್ ಹೆಂಗಿದೆ ಹಂಗೆ ಹಾಕಬೇಕು. ಮತ್ತು ಅದಕ್ಕೆ ಇಮೇಲ್ ಐಡಿಗೆ ಒಂದು OTP ಬರುತ್ತೆ. OTP ಹಾಕಿದ ಮೇಲೆ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕಿದ ಮೇಲೆ ಮತ್ತೆ ಜನ್ರೇಟ್ ಮೊಬೈಲ್ OTP ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ ಕ್ಲಿಕ್ ಮಾಡಿದ ಮೇಲೆ OTP ಬರುತ್ತೆ. OTP ಬಂದಮೇಲೆ ಮತ್ತೆ ಅದು ಹಾಕಿದ ಮೇಲೆ ವೆರಿಫಿಕೇಷನ್ ಥ್ರೂ ಡಿಜಿಲಾಕರ್ ಅಂತ ಕೇಳ್ತಾ ಇದೆ. ವೆರಿಫಿಕೇಷನ್ ಥ್ರೂ ಆಧಾರ್ ಕಾರ್ಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ ಮೇಲೆ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. "Please enter your Aadhaar card number" ಅಂತ ಕೇಳ್ತಾ ಇದೆಯಲ್ಲ, ಅದಾದಮೇಲೆ OTP ಬರುತ್ತೆ. OTP ಬಂದಿರೋ OTPಯನ್ನು ಹಾಕಿ ಮತ್ತು ಸೆಲೆಕ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಹೆಂಗಿರ್ಬೇಕಂತಂತಂದರೆ, please should be capital letter, small letter and special character ಮತ್ತು ನಂಬರ್ ಇರಬೇಕಾಗುತ್ತೆ. ಹೆಂಗಂದ್ರೆ ಎಕ್ಸಾಂಪಲ್ ABABCD@123, ಈ ಥರ. ಅಂದರೆ ಸಿಂಬಲ್ ಇರಬೇಕಾಗುತ್ತೆ ಮತ್ತು ನಂಬರ್ ಇರಬೇಕಾಗುತ್ತೆ, ಕ್ಯಾಪಿಟಲ್ ಲೆಟ್ರು ಇರಬೇಕಾಗುತ್ತೆ. ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ಅಂದರೆ ಕನ್ಫರ್ಮ್ ಪಾಸ್ವರ್ಡ್ ಇದೆಯಲ್ಲ, ಸೇಮ್ ಅದೇ ಥರ ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಕ್ಯಾಪ್ಚಾ ಕೇಳ್ತಾ ಇದೆ. ಕ್ಯಾಪ್ಚಾ ಜನ್ರೇಟ್ ಮಾಡಿ. ಕ್ಯಾಪ್ಚಾ ಹಾಕಿದ್ರಂತಂದರೆ ಪ್ರಿವ್ಯೂ ಆ್ಯಂಡ್ ಕ್ರಿಯೇಟ್ ಅಕೌಂಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಅಕೌಂಟ್ ಸಕ್ಸಸ್ಫುಲ್ ಕ್ರಿಯೇಟ್ ಆಯಿತು. ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.